ನಮ್ಮ ಹಿರಿಯರು ಹೇಳಿರುವಂತಹ ಗುಟ್ಟುಗಳು ಇವು. ಇವುಗಳನ್ನು ಪಾಲಿಸಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತದೆ. ಮೊದಲನೇದಾಗಿ, ಗಂಡ ಹೆಂಡತಿಯ ಜಗಳವನ್ನು ಪರರಿಗೆ ಹೇಳಬಾರದು. ಇನ್ನು 2, ಊರಿಗೆ ಹೊರಟವರ ಬಟ್ಟೆ ಗಂಟು, ಟ್ರಂಕು ಇವುಗಳ ಮೇಲೆ ಕುಳಿತುಕೊಳ್ಳಬಾರದು. 3, ಮುಸ್ಸಂಜೆ ಹೊತ್ತು ಅಂದರೆ ಮುಸುಕು ಹೊತ್ತು ಮಲಗಬಾರದು. ಇನ್ನು 4, ಹೆಂಗಸರು ತೆಳ್ಳಗಿನ ರವಿಕೆ ಅಂದರೆ ಬ್ಲೌಸ್ ಮತ್ತು ಸೀರೆ ಧರಿಸಬಾರದು. ಇನ್ನು 5, ಅಡ್ಡಾದಿಡ್ಡಿ ಮಲಗಿರುವ ಸ್ತ್ರೀಯ ಜೊತೆ ಸಂಭೋಗ ಮಾಡಬಾರದು. ಇನ್ನು 6, ಅರ್ಧಂಬರ್ಧ ಮುಖ ತೊಳೆಯುವುದು, ಕಾಲಿನ ಹಿಮ್ಮಡಿ ನೆನೆಯದಂತೆ ಮುಂಗಾರು ಮಾತ್ರ ತೊಳೆದು ಹಿಮ್ಮಡಿ ಒದ್ದೆ ಮಾಡದೇ ಇರಬಾರದು. ಇದರಿಂದ ಕೆಟ್ಟ ದರಿದ್ರ ಉಂಟಾಗುತ್ತದೆ, ಶನಿ ಹೆಗಲೇರುತ್ತದೆ. ಇನ್ನು 7, ಊಟ ಮತ್ತು ಸಂಭೋಗಕ್ಕಿಂತ ಮುಂಚೆ ಮೂತ್ರ ವಿಸರ್ಜನೆ ಮಾಡಬೇಕು. 8, ಹೆಂಗಸರು ಪೂರ್ತಿ ಬೆತ್ತಲೆಯಾಗಿ ಸ್ನಾನ ಮಾಡಬಾರದು. ಮೈಮೇಲೆ ಗುಪ್ತಾಂಗಗಳು ಮುಚ್ಚುವ ಬಟ್ಟೆ ಇರಬೇಕು. 9, ರಾತ್ರಿ ಸಮಯದಲ್ಲಿ ಊಟ ಮಾಡದೆ ಹಾಗೇ ಇರಬಾರದು. ಒಂದು ಹಣ್ಣನ್ನಾದರೂ ತಿನ್ನಬೇಕು. ಇನ್ನು 10, ಮನೆಗೆ ಬಸುರಿ, ಬಾಣಂತಿ ಮತ್ತು ಮಗು ಅಥವಾ ವಯಸ್ಸಾದವರನ್ನು ನೋಡಲು ಹೋಗುವಾಗ ಬರೀ ಕೈಯಲ್ಲಿ ಹೋಗಬಾರದು ಮತ್ತು ನೋಡಲು ಬಂದವರನ್ನು ಬರೀ ಕೈಯಲ್ಲಿ ಕಳಿಸಬಾರದು. ಮಜ್ಜಿಗೆ, ಪಾನಕ ಅಥವಾ ಒಂದು ತುಂಡು ಬೆಲ್ಲ ಅಥವಾ ನೀರನ್ನು ಕೊಡಬೇಕು. ಇನ್ನು 11, ಒಂಟಿ ಕಾಲಿನಲ್ಲಿ ನಿಂತು ಮಾತನಾಡಬಾರದು. 12, ಬಿಸಿ ಬಿಸಿ ಅನ್ನಕ್ಕೆ ಹಾಲು ಅಥವಾ ಮೊಸರು ಹಾಕಿ ತಿನ್ನಬಾರದು. ಇನ್ನು 13, ಸೋಮವಾರ ಎಣ್ಣೆ ಹಚ್ಚಿ ತಲೆಗೆ ನೀರು ಹಾಕಿಕೊಳ್ಳಬಾರದು. ಇನ್ನು 14, ಮಲಗಿದ್ದಾಗ ಗೋಡೆಗೆ ಕಾಲಿನಿಂದ ಒದೆಯುತ್ತಾ ಗೋಡೆ ಮೇಲೆ ಕಾಲು ಹಾಕಿ ಮಲಗಬಾರದು. ಇನ್ನು 15, ಒದ್ದೆ ಬಟ್ಟೆಯನ್ನು ಮೈ ಮೇಲೆ ಧರಿಸಬಾರದು. 16, ಮುಸ್ಸಂಜೆ ವೇಳೆ ಬಟ್ಟೆಯನ್ನು ಒಗೆಯಬಾರದು. 17, ಕಾಲಿನಿಂದ ತೊಟ್ಟಿಲನ್ನು ಒದೆಯಬಾರದು ಅಥವಾ ತೊಟ್ಟಿಲನ್ನು ತೂಗಬಾರದು. 18, ಮನೆಯ ವಸ್ತು ರೂಮ್ ಮೇಲೆ ಕೂರಬಾರದು, ಮನೆಯ ಹೊಸ್ತಿಲಿನ ಮೇಲೆ ಕೂರಬಾರದು. ಇನ್ನು 19, ಶುಭ ವಿಚಾರಗಳನ್ನು ಮಾತನಾಡುವ ಸಂದರ್ಭದಲ್ಲಿ ಯಾರಾದರೂ ಒಂಟಿ ಸೀನು ಹಾಕಿದರೆ ಸೂಕ್ಷ್ಮ ಅರಿತು ಆ ವಿಚಾರ ಮಾತನಾಡದೆ ಅಲ್ಲಿಂದ ಎದ್ದು ಹೋಗಬೇಕು. ಇನ್ನು 20, ಊಟದ ಮಧ್ಯೆ ಅರ್ಧಕ್ಕೆ ಬಿಟ್ಟು ಏಳಬಾರದು. 21, ಕಸ, ಪೊರಕೆ, ಚಪ್ಪಲಿ ಇದನ್ನು ತಲೆ ಕೆಳಗಾಗಿ ಇಡಬಾರದು. ಅಂದರೆ ಕಸಮರಗಿ ಮತ್ತು ಚಪ್ಪಲಿಯನ್ನು ತಲೆ ಕೆಳಗಾಗಿ ಇಡಬಾರದು. 22, ಏಣಿಯನ್ನು ಉದ್ದಕ್ಕೆ ಮಲಗಿಸಬಾರದು. 23, ಸಂಜೆ ಹೊತ್ತು ಮುಂಬಾಗಿಲು ಹಿಂಬಾಗಿಲು ತೆರೆದು ಕಸ ಗುಡಿಸಿ ನಂತರ ದೀಪ ಹಚ್ಚಬೇಕು. 24, ಮಾಡಿದ ಅಡುಗೆಗೆ ಒಗ್ಗರಣೆ ಹಾಕದೆ ಗಂಡಸರಿಗೆ ಬಡಿಸಬಾರದು. 25, ಊಟ ಮಾಡಲು ನಾವು ಕಾಯಬೇಕೇ ಹೊರತು ಯಾವುದೇ ಕಾರಣಕ್ಕೂ ಊಟವನ್ನು ಕಾಯಿಸಬಾರದು. 26, ಎಂಜಲು ಕೈಯಲ್ಲಿ ತಟ್ಟೆ ಒತ್ತಬಾರದು, ಎಂಜಲು ಕೈಯನ್ನು ಒಣಗಿಸಬಾರದು. ಇದರಿಂದ ಮನೆಯಲ್ಲಿ ಸಾಲಬಾಧೆ ಕಾಡುತ್ತದೆ.
ಇನ್ನು 27, ಹೊರಗಡೆ ಹೊರಡುವ ಮುನ್ನ ಹಿರಿಯರ ಕಾಲಿಗೆ ನಮಸ್ಕರಿಸಬೇಕು. 28, ಮಂಗಳವಾರ, ಶುಕ್ರವಾರ, ಹಬ್ಬ ಹರಿದಿನದಲ್ಲಿ ಹಾಗಲಕಾಯಿ ಮತ್ತು ಬಾಳೆ ದಿಂಡಿನ ಪಲ್ಯ ಮಾಡುವಂತಿಲ್ಲ. 29, ಮನೆಯಿಂದ ಗಂಡ ಹೊರಟ ಹಿಂದೆ ಹೆಂಡತಿ ಮುಖ ತೊಳೆಯುವುದಾಗಲಿ, ಸ್ನಾನ ಮಾಡುವುದಾಗಲಿ ಅಥವಾ ಮನೆ ಒರೆಸುವುದಾಗಲಿ ಮಾಡಬಾರದು. 30, ಗಂಡ ಊಟಕ್ಕೆ ಕುಳಿತಾಗ ಹಾಲಿಗೆ ಹೆಪ್ಪು ಹಾಕಬಾರದು. 31, ಒಡೆದ ಬಳೆಗಳನ್ನು ಕೈಗೆ ಧರಿಸಬಾರದು. 32, ದುಃಖದ ಕಾರ್ಯಕ್ರಮಗಳಿಗೆ ಹೋದಾಗ ಹೋಗಿ ಬರುತ್ತೇವೆ ಎಂದು ಹೇಳುವಂತಿಲ್ಲ ಹಾಗೂ ದುಃಖದ ಮನೆಗೆ ಬಂದವರು ಹೊರಡುತ್ತೇವೆ ಎಂದು ಹೊರಟು ನಿಂತಾಗ ಊಟ ಮಾಡಿ ಅಥವಾ ಇವತ್ತು ಇರಬಹುದಿತ್ತು ಎಂದು ಹೇಳಬಾರದು. ಹೀಗೆ ನಮ್ಮ ಹಿರಿಯರು ದಿನನಿತ್ಯ ಮಾಡುವ ಕೆಲಸ ಕಾರ್ಯಗಳು ಅಥವಾ ಆಚಾರ ವಿಚಾರ, ನಡೆ ನುಡಿ ಇವುಗಳನ್ನು ನಿಗಾವಹಿಸಿ ತಿದ್ದಿ ಮಾಡಿಸುತ್ತಿದ್ದರು. ಬೆಳಗ್ಗೆ ಬಲ ಮಗ್ಗುಲಲ್ಲಿ ಏಳುವುದರಿಂದ ಹಿಡಿದು ರಾತ್ರಿ ಮಲಗುವ ತನಕ ನಿತ್ಯ ಜೀವನದ ನಿಯಮಾವಳಿಗಳನ್ನು ಹೇಳುತ್ತಿದ್ದರು. ಎಲ್ಲ ನಮ್ಮ ಏಳಿಗೆಗಾಗಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching.